ಕಷ್ಟಪಟ್ಟು ಬಂದಿದ್ದೀರಿ. ಇದು ಜನಗಳು ಕೊಡಬೇಕಾಗಿರ್ತಕ್ಕಂಥದ್ದು ಒಂದು ರಾಜಕೀಯ ಕ್ಷೇತ್ರ. ಆ ರಾಜಕೀಯ ಕ್ಷೇತ್ರಕ್ಕೆ ಯಾಕೆ ಬಂದ್ರಿ? ನಿಮ್ಗೆ ಏನು ಪ್ರೇರೇಪಣೆ ಆಗಿ ರಾಜಕೀಯ ಕ್ಷೇತ್ರಕ್ಕೆ ಬರೋಕ್ಕೆ? So whether you are satisfy, ರಾಜಕೀಯ ಕ್ಷೇತ್ರ ಸ್ಯಾಟಿಸ್ಫೈ ಇದೆಯೋ ಅಥವಾ ನಿಮ್ಮ ಇಂಡಸ್ಟ್ರಿ ಸ್ಯಾಟಿಸ್ಫೈ ಇದೆಯೋ ನಿಮಗೆ?
ಸರ್, ಇದೇ ಕ್ವಶನ್ ನೆಕ್ಸ್ಟ್. ಈಗ ಇಷ್ಟ ತನಕ ನೀವು ಕೇಳಿದ್ರಲ್ಲ ಪ್ರಶ್ನೆಗಳು, ಆ ಸಮಸ್ಯೆಗಳು ಕೇಳಿದ್ರಲ್ಲ, ಈ ಸಮಸ್ಯೆಗೆ ದನಿ ಆಗಬೇಕು ಅಂದರೆ ಎಲ್ಲಿ ಹೋಗಬೇಕು? ಯಾವುದಾದ್ರೂ ಒಂದು ಸಂಸ್ಥೆ ಹಿಡಿಬೇಕು. ಹಾಗಾಗಿ ಫಸ್ಟ್ ನಾವು ಮಾಚನಹಳ್ಳಿನಲ್ಲಿ ಮೂರೇ ಇಂಡಸ್ಟ್ರಿ ಇದ್ದಿದ್ದು. ನಮ್ಮದೊಂದು ಮಲೆನಾಡು ಅಲಾಯ್ಸು, ನಮ್ಮ ಶಂಕರಮೂರ್ತಿಯವ್ರದ್ದು ಸಾಫ್ಟ್ ಡ್ರಿಂಕ್ಸು, ಒಂದು ಅಸೋಸಿಯೇಷನ್ ಮಾಡಿದ್ವಿ. ಆ ಅಸೋಸಿಯೇಷನ್ನಲ್ಲಿ ಮಾಚನಹಳ್ಳಿ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಅಂತ ಅವಾಗಿದ್ದರು ಮೆಂಬರ್ ಈಶ್ವರಪ್ಪನವರು. ಇದೊಂದು ಪೈಪ್ ಫ್ಯಾಕ್ಟ್ರಿ ಒಂದಿತ್ತು. ಈಶ್ವರಪ್ಪನವರು ಇಲ್ಲಿದ್ದಾರೆ, ಮಹೇಂದ್ರಪ್ಪ, ಚಂದ್ರಶೇಖರು, ಶಂಕರಮೂರ್ತಿಯವರು, ನಾನು, ಇಷ್ಟೇ ಜನ ಮೆಂಬರ್ಸು. ಅಲ್ಲಿ ಸುಮಾರು ನಾವೇನು ಮಾಡೋಕ್ಕಾಗಲ್ಲ ಅಂತ ಗೊತ್ತಾಯಿತು. ಆಮೇಲೆ ಚೇಂಬರಿಗೆ ಬಂದೆ ನಾನು. ಚೇಂಬರಿಗೆ ಬಂದಾಗ ಏನಾಯಿತು ಅಂದರೆ, ಯೋಗ ಯೋಗ ಅನ್ನಾಗೆ ಮೆಡಿಕಲ್ ಕಾಲೇಜ್ ಹೋರಾಟ ಶುರು ಆಯಿತು. ಮೆಡಿಕಲ್ ಕಾಲೇಜ್ ಬಂದಿದ್ದು ಕ್ಯಾನ್ಸಲ್ ಆಯಿತು. ಒಂದು ದಿವಸ yadiyurappa ನವರು ರಾಮಚಂದ್ರಪುರ ಮಠಕ್ಕೆ ಕಾರ್ಯಕ್ರಮಕ್ಕೆ ಹೋಗ್ತಾಯಿದ್ರು. ಆವಾಗ ನಾವೊಂದು ನಾಲ್ಕೈದು ಜನ ಮಥುರಾ ಹೋಟೆಲ್ ಗೋಪಿ ನಾವೆಲ್ಲ ಎಲ್ಲರಿಗೂ ಹೇಳಿದ್ವಿ, yadiyurappa ನವ್ರಿಗೆ ಒಂದು ಸಾರಿ ಹೇಳ್ಬಿಡೋಣ ಅಂಥೇಳಿ. ಅವ್ರ ಜೊತೆಗೆ ಹೋಗಿ shivamogga ದಲ್ಲಿ ಕಳೆದ 40-45 ವರ್ಷದಿಂದ ಏನೂ ಡೆವಲಪ್ಮೆಂಟ್ ಇಲ್ಲ, ಇದಕ್ಕೇನಾದರೂ ಒಂದು ನೀವು ಚಾಲನೆ ಕೊಡಬೇಕು, ಮೆಡಿಕಲ್ ಕಾಲೇಜು ಬಂದಿದ್ದು ಹೋಗಿದೆ, ಏನು ಅಂತ ಕೇಳೋರಿಲ್ಲ, ಏನು ಮಾಡಬೇಕು ಅಂತ. ಅವ್ರೇನು ಕೇಳ್ಕೊಳ್ಳಿಲ್ಲ, ವಾಪಸ್ ಬಂದರು. ರಾತ್ರಿ 10:30 ಆಗಿತ್ತು. 10:30ಯಲ್ಲಿ ಧರ್ಮ್ ಸಿಂಗ್ ಅವಾಗ ಚೀಫ್ ಮಿನಿಸ್ಟ್ರು ಫೋನ್ ಮಾಡಿದರು, ನಾವು ನಿಮ್ಮನ್ನು ನೋಡ್ಬೇಕ್ರಿ, ಯಾವಾಗ ಬರಬೇಕು ಅಂತ. ಆವಾಗ ಅವ್ರು ಹೇಳಿದರು, ಏನು yadiyurappa ನವರೇ, ನೀವು ನಿಮಗೇನು ಟೈಮ್ ನೋಡಿದರೆ ಎಷ್ಟು ಈಗ ಟೈಮ್ ಅಂತ, 10:30ಯಲ್ಲಿ ಯಾರಿರ್ತಾರೆ, ನಾನೇನು ಹೇಳೋಕ್ಕಾಗಲ್ಲ, ಬೆಳಗ್ಗೆ ಹೇಳ್ತೀನಿ ಅಂದರು. ಇಲ್ಲ ಇಲ್ಲ, ನಾವು ಬಂದೇ ಬರ್ತೀವಿ, ಬಂಗಾರಪ್ಪನವರು ನಾನು ಹಿಂಗೆ ಹಿಂಗೆ ಎಲ್ಲ ಹೆಸರು ಹೇಳಿದರು, ಕಾಗೋಡು ತಿಮ್ಮಪ್ಪನವ್ರು ಎಲ್ಲರೂ ಒಟ್ಟಿಗೆ ಬರ್ತೀವಿ, ನೀವು ಕೊಡಲೇಬೇಕು ಟೈಮ್ ಅಂತ. ಅಯ್ಯೋ ನಾನು ಹೇಳ್ತಾ ಇದ್ದೀನಿ, ಹೆಂಗ್ರಿ ಕೊಡಲಿ, ನಾಳೆ ಬೆಳಗ್ಗೆ ಹೇಳ್ತೀನಿ ಅಂತ. ಅಂತೂ ಕೊನೆಗೆ ಬೆಳಗ್ಗೆ ಫೋನ್ ಮಾಡಿರಿ ಅಂತ ಹೇಳಿದರು. ನಾನು ಮಾಡಲ್ಲ, ಹಿಂಗಿಂಥವ್ರು ಮಾಡ್ತಾರೆ ಅಂದರು. ಇಷ್ಟೆಲ್ಲ ಎಲ್ಲ ಕನ್ಸಲ್ಟೇಟ್ ಆದಮೇಲೆ ನಾವೆಲ್ಲ ಸೇರಿದ್ವಿ ಒಂದು ಸಾರಿ. ಅವಾಗ ಬೆನ್ಕಣ್ಣರು ಇದ್ದರು. ಬೆನ್ಕಣ್ಣವ್ರಿಗೆ ನಾವೆಲ್ಲ ಹೇಳಿದ್ವಿ, ಇಡೀ shivamogga ದಲ್ಲಿ ದೊಡ್ಡ ಆಸ್ಪತ್ರೆ ನಿಮ್ಮದೇ ಇರೋದು, ನೀವು ಲೀಡರ್ಶಿಪ್ ತಗೋಬೇಕು ಅಂತ. ಆದರೆ ಅವರು ಬೇಡ, ನಾನು ಬೇಡ, ನೀವ್ಯಾರು ಮಾಡಿ, ನಾನು ನಿಮ್ಮ ಜೊತೆಗಿರ್ತೀನಿ ಅಂತ ಹೇಳಿದರು. ನಾವು ಯೋಚನೆ ಮಾಡಿದ್ದ ಆವಾಗ ನಾನು ಚೇಂಬರ್ ಅಧ್ಯಕ್ಷ ಆಗಿದ್ದೆ. ಅವಾಗ Shivamogga chamber of commerce and industry ಅಧ್ಯಕ್ಷ ಆಗಿದ್ದೆ. ಎಲ್ಲರೂ ನನ್ನ ಪ್ರಪೋಸ್ ಮಾಡಿದರು, ನೀವು ಲೀಡರ್ಶಿಪ್ ತಗೊಳ್ಳಿ ನಿಮ್ಮನ್ನದ್ದು ಅಂದರೆ ಅದು it is not a non political body, ಅಲ್ಲಿ ಯಾವ ರಾಜಕೀಯನೂ ಇಲ್ಲ. ಚೇಂಬರ್ ಆಫ್ ಕಾಮರ್ಸ್ನವರು ಅಧ್ಯಕ್ಷರು ಲೀಡ್ ಮಾಡಿದರೆ ಅದಕ್ಕೊಂದು ಅರ್ಥ ಇರುತ್ತೆ ಅಂತ. ಹಾಗಾಗಿ ನಾನು ಫಸ್ಟು ಎಲ್ಲ ಸುಮಾರು ಅಕ್ಕಪಕ್ಕದ ಜಿಲ್ಲೆ ಎಲ್ಲರನ್ನೂ ಸೇರಿ 35 ಜನ ಮಾಜಿ ಹಾಲಿ MLAಗಳು ಎಲ್ಲರನ್ನೂ ಕರ್ಕೊಂಡು yadiyurappa ನವರು, ಈಶ್ವರಪ್ಪನವರು, ಕೆ ಶ್ರೀನಿವಾಸು, ಈ ಥರ ಎಲ್ಲ ಸೀನಿಯರ್ ಲೀಡರ್ಸು ಲೀಡ್ ಮಾಡಿ ಧರ್ಮಸಿಂಗ್ ಮನೆಗೆ ಹೋದ್ವಿ. ಅಲ್ಲಿ ಹೋದಾಗ ಫಸ್ಟ್ ಅವ್ರು ಹಿಂಗೆ ನೋಡಿದರು, ಏನ್ರಿ ಸೌತ್ ಕೆನರಾದವ್ರು ಬಂದಂಗೆ ಬಂದಿದ್ದೀರಿ, ಇಷ್ಟೊಂದು ಜನ shivamogga ದವ್ರು ಬಂದರೆ ನಾನು ಕೊಡಲ್ಲ ಅಂದ್ರೆ ಉಳಿತೀನೇನ್ರಿ, ಕೊಡ್ತೀನಿ ಅಂತಂದರು. ಆಮೇಲೆ ಅದು ಪ್ರೊಸೆಸ್ ಶುರು ಆಯಿತು. ಆಯನೂರು ಮಂಜುನಾಥಲ್ಲಿ ಸಂಸದರಾಗಿದ್ದರು. ಅಲ್ಲೇ ನಮ್ಮದು ಲೈಸೆನ್ಸ್ ಕ್ಯಾನ್ಸಲ್ ಆಗೋಗಿತ್ತು. ಅದಾದಮೇಲೆ ಗೊತ್ತಿಲ್ಲ ನನಗೆ ಯಾವ ಕಾರಣಕ್ಕೆ ನನ್ನನ್ನು KPSCಗೆ ಅವರು ಸೆಲೆಕ್ಟ್ ಮಾಡಿದ್ರು ಅಂತ. ನಾವು ಇದನ್ನು ಮುಂದುವರಿಸ್ತಾ ಇದ್ವಿ. ಆಮೇಲೆ ಒಂದು ದಿವಸ ಜ್ಯೋತಿ ಪ್ರಕಾಶ್ ಹೇಳಿದರು, ಸಾಹೇಬ್ರು ಕೇಳ್ತಿದ್ರೆ ನೀವು ಯಾಕೆ ಏನು ಬಯೋಡೇಟಾ ಕೊಡ್ತಾ ಇಲ್ಲ ಅಂತಲ್ಲ ಅಂತ. ಯಾತಕ್ಕೆ ಅಂದೆ, ಹಿಂಗೆ ನಿಮ್ಮನ್ನು KPSC ಏನೋ ಮಾಡಬೇಕು ಅಂತಿದ್ದಾರೆ ಅಂತ. ರೀ ಅವ್ರ ಪಾರ್ಟಿಯಲ್ಲೇ ಬೇಕಾಷ್ಟು ಜನ ಇದ್ದಾರೆ, ನನಗೆ ಯಾಕೆ ರೀ ಬೆನ್ನತ್ತಾರೆ, ಬೇಡ ಅಂತ ಹೇಳ್ರಿ ಅಂದೆ. ಆಮೇಲೆ ಅವರೇ ಫೋನ್ ಮಾಡಿದರು, ಏನಪ್ಪ ನಿನಗೆ ಬುದ್ಧಿ ಗಿದ್ದಿ ಇದೆಯಾ, ಅದು it not a political post, non political post ಅದು, ನೀನು ಒಪ್ಕೋ, ನೀನೀಗೆಲ್ಲ ಸಾಕಷ್ಟು ಇಂಡಸ್ಟ್ರಿಗೆ ಮಾಡಿದೆಯಲ್ಲ, ಈಗ ಯಾಕೆ ನೀನು ಬೇಡ ಅಂತ ಹೇಳ್ತೀಯ ಅಂತೇಳಿ. ಅಷ್ಟೊತ್ತಿಗಾಗಲೇ ನಮ್ಮದೊಂದು 15 ವರ್ಷ ಆಗಿತ್ತು ಇಂಡಸ್ಟ್ರಿ ಶುರುವಾಗಿ. ನನಗೂ ಎಲ್ಲ ಒಂದು ಕಡೆ ಅನಿಸ್ತು, ನಾವು ಎಸ್ಟಾಬ್ಲಿಷ್ ಮಾಡಿರೋ ಸಿಸ್ಟಮ್ಮು ಎಷ್ಟು ಸ್ಟ್ರಾಂಗ್ ಇದೆ ಒಂದು ಸಾರಿ ನೋಡೋಣ ಅಂಥೇಳಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋದೆ. ಈಗ ಬೆಳೀತಾ ಬೆಳೀತಾ ಏನಾಯಿತು ಅಂದರೆ, ನಮ್ಮ ಕೆಲವು ಹೋರಾಟಗಳು, ವಾಟರ್ ಸಪ್ಲೈ ಇರ್ಬೋದು, ಸಬ್ಸ್ಟೇಷನ್ ಇರ್ಬೋದು, ರೋಡ್ಗಳು, ಆಮೇಲೆ shivamogga bhadravathi ನಡುವೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಫುಲ್ ಆಗಿಬಿಟ್ರೆ ಅಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಅಲ್ಲಿ ಡಬಲ್ ರೋಡ್ ಆಗಬೇಕು, ಈ ಥರದ್ದೆಲ್ಲ ಇತ್ತು. ಅದು ಮಾಡ್ತಾ ಮಾಡ್ತಾ ಕೊನೆಗೆ ನಿಮಗೆ ಗೊತ್ತಲ್ಲ, yadiyurappa ನವರು ಕರ್ನಾಟಕ ಜನತಾ ಪಾರ್ಟಿ ಮಾಡಿದರು KJP. ಆವಾಗ ನೀನೇ ನಿಲ್ಲಬೇಕು ಅಂದರು. ಹಾಗಾಗಿ ಬಂದೆ, ರಾಜಕೀಯಕ್ಕೆ ಬಂದಿದ್ದು ಹಿಂಗೆ.
ಅಪ್ಪಾಜಿಯವರ ರಾಜಕೀಯ ಒಡನಾಡಿ ಆಯನೂರು ಮಂಜುನಾಥ್ ಅವರಿದ್ದಾರೆ. ಅಂಕಲ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.